ಎಲ್ಲರಿಗೂ ಯಾರದೋ ನೆನಪಿನ ವಾಹಿನಿಗೆ ಸ್ವಾಗತ. ಕದಂಬ ಮನೆತನವು ಕರ್ನಾಟಕದ ಮೊದಲ ಕನ್ನಡ ಮನೆತನ ಎಂದು ಎಲ್ಲರಿಗೂ ತಿಳಿದ ವಿಷಯವೇ ಸರಿ. ಆದರೆ ಈ ಸಾಮ್ರಾಜ್ಯದ ಉದಯಕ್ಕೆ ಕಾರಣವೇನು ಎಂಬುದನ್ನು ಒಂದು ಕಥೆಯ ಮೂಲಕ ಕದಂಬರ ಮನೆತನದ ಎಲ್ಲ ದೊರೆಗಳ ಸಾಧನೆಗಳನ್ನು ನಿಮ್ಮ ಮುಂದೆ ಸಾಧ್ಯವಾದಷ್ಟು ತಿಳಿಸಲು ಪ್ರಯತ್ನಿಸುತ್ತೇನೆ. ಮಯೂರ ವರ್ಮ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಕನ್ನಡ ಮನೆತನದ ಹೆಮ್ಮೆಯ ಪುತ್ರ, ಕರ್ನಾಟಕವನ್ನು ಒಂದುಗೂಡಿಸಿ ಆಳಿದ ಮೊದಲ ದೊರೆ ಎಂದು ಜಗದ್ವಿಖ್ಯಾತಿ ಪಡೆದವನು. ಬಂಧುಸೇನನ ಮಗನಾಗಿ ತಾತ ವೀರಶರ್ಮನ ಆಶ್ರಯದಲ್ಲಿ ಬೆಳೆದ ಇವನು ಅನೇಕರು ಇವನನ್ನು ಬ್ರಾಹ್ಮಣ ಕುಲದವರು, ಬುಡಕಟ್ಟು ಜನಾಂಗದವರು ಎಂದು ಉಲ್ಲೇಖಿಸಲಾಗಿದೆ. ಏನೇ ಇರಲಿ, ಈ ವ್ಯಕ್ತಿಯ ಧೈರ್ಯ ಕರ್ನಾಟಕದ ಎಲ್ಲ ಜನರಲ್ಲಿ ಸ್ಥಿರಸ್ಥಾಯಿಯಾಗಿ ಉಳಿದಿದೆ. ಏನದು ಆ ಧೈರ್ಯ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಕಾಡುವುದು ಸಹಜ. ಮಯೂರ ವರ್ಮ ಪಲ್ಲವರ ರಾಜಧಾನಿಯಾದ ಕಂಚಿಗೆ ಹೆಚ್ಚಿನ ವೈದ್ಯಕೀಯ ಅಧ್ಯಯನಕ್ಕೆ ಹೋಗಿರುತ್ತಾನೆ. ಒಂದು ದಿನ ಪಾಲಾರ್ ನದಿಯಲ್ಲಿ ಸಂಧ್ಯಾವಂದನೆ ಮಾಡುತ್ತಿರುವ ಸಂದರ್ಭದಲ್ಲಿ ಪಲ್ಲವ ದೊರೆಯ ಶಿವಸ್ಕಂದವರ್ಮನ ಸೈನಿಕರು ಹರಡಿರುವ ಬಟ್ಟೆಯ ಮೇಲೆ ದುರಂಕಾರದ ಪರಮಾವಧಿಯನ್ನು ಮೆರೆಯುತ್ತಾರೆ. ಆಗ ಮಯೂರ ವರ್ಮ ಸಿಟ್ಟಿಗೆದ್ದು ಅಶ್ವಮೇಧ ಯಾಗವನ್ನು ನಡೆಸುತ್ತಿದ್ದ ಪಲ್ಲವ ದೊರೆ ಶಿವಸ್ಕಂದವರ್ಮನ ಬಳಿ ನ್ಯಾಯ ಕೇಳಲು ಹೋಗುತ್ತಾನೆ. ಆದರೆ ಅವನ ದುರಂಕಾರದಿಂದ ಕೆಂಡಾಮಂಡಲವಾದ ಶರ್ಮ ದರ್ಬೆ ಹಿಡಿಯುವ ಕೈಯಲ್ಲಿ ಖಡ್ಗ ಹಿಡಿದನು. ಅಲ್ಲಿಂದ ಅವನಿಗೆ ಒಂದೇ ಗುರಿ, ಪಲ್ಲವ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರುವುದು. ಅಲ್ಲಿಂದ ಅವನು ಶಸ್ತ್ರಾಸ್ತ್ರ ಅಭ್ಯಾಸಗಳನ್ನು ಆರಂಭ ಮಾಡಿದ. ಇದನ್ನು ಸಹಿಸಲಾಗದ ಪಲ್ಲವ ದೊರೆಗಳು ಅವನನ್ನು ಹೇಗಾದರೂ ಮಾಡಿ ಬಂಧಿಸಲು ಹೊಂಚು ಹಾಕಿದರು. ಇದನ್ನು ತಿಳಿದ ಮಯೂರವರ್ಮ ಮಾರು ವೇಷದಲ್ಲಿ ಶ್ರೀಶೈಲ ಬೆಟ್ಟಗಳ ಸಾಲನ್ನು ಸೇರಿದ. ಇದೇ ಸಂದರ್ಭದಲ್ಲಿ ಉತ್ತರ ಭಾರತದ ಸಮುದ್ರಗುಪ್ತ ದಕ್ಷಿಣ ಭಾರತದ ದಂಡಯಾತ್ರೆಯನ್ನು ಆರಂಭ ಮಾಡಿ ಪಲ್ಲವರ ವಿಷ್ಣುಗೋಪನನ್ನು ಸೋಲಿಸಿದ. ಇದೇ ವೇಳೆಗೆ ಮಯೂರವರ್ಮನಿಗೆ ಬುಡಕಟ್ಟು ಜನಾಂಗದವರ ಸಹಾಯ ಸಿಕ್ತು. ಚಿಕ್ಕದಾದರೂ ಬಲಿಷ್ಠ ಸೇನವನ್ನು ಕಟ್ಟಿದ ಮಯೂರ ಪಲ್ಲವರ ಮೇಲೆ ಯುದ್ಧವನ್ನು ಸಾರೇ ಬಿಟ್ಟ.
ಶ್ರೀಶೈಲದಲ್ಲಿ ನಡೆದ ಆ ಯುದ್ಧದಲ್ಲಿ ಪಲ್ಲವರ ಸ್ಕಂದವರ್ಮನ ಸೈನಿಕರು ಸೋತು ಮಯೂರನಿಗೆ ಶರಣಾಯಿತು. ಅಲ್ಲಿಂದ ಶ್ರೀಶೈಲದ ಮಲ್ಲಿಕಾರ್ಜುನನಿಗೆ ವಂದಿಸಿ ಬನವಾಸಿಗೆ ಬಂದ ವರ್ಮ ಕ್ರಿಸ್ತಶಕ 345ರಲ್ಲಿ ಕದಂಬ ಸಾಮ್ರಾಜ್ಯಕ್ಕೆ ಭದ್ರ ಬುನಾದಿ ಹಾಕೇ ಬಿಟ್ಟ. ಜನಪರ ಸೇವೆಗಳನ್ನು ಮಾಡುತ್ತಾ ಉತ್ತರದ ತ್ರೈಕೂಟರು, ಅದಿರಾರರು, ಪಾರಿಯಾತ್ರಕರು, ಶಕರು, ಮೌಖಾರಿಗಳನ್ನು ಹಾಗೂ ದಕ್ಷಿಣದ ಪನ್ನಟರು, ಸೈಂದ್ರಕರನ್ನು ಸೋಲಿಸಿ
ಕದಂಬ ಸಾಮ್ರಾಜ್ಯವನ್ನು ಬನವಾಸಿಯಿಂದ ಕಂಚಿಯವರೆಗೆ, ಮಾಳ್ವಾದಿಂದ ಗಯಾದವರೆಗೆ ವಿಸ್ತರಿಸಿದನು. ಈ ದಿಗ್ವಿಜಯಗಳ ನೆನಪಿಗಾಗಿ ಅಶ್ವಮೇಧ ಯಾಗವನ್ನು ಕೈಗೊಂಡು 144 ಹಳ್ಳಿಗಳನ್ನು ತಾಳಗುಂದ ಬ್ರಾಹ್ಮಣರಿಗೆ ದಾನವಾಗಿ ಕೊಡುತ್ತಾನೆ. ಈ ರೀತಿ ಜನಾನುರಾಗಿಯಾಗಿ ಕೆಲಸ ಮಾಡಿದ ಅರಸ ಕ್ರಿಸ್ತ ಶಕ 365ರಲ್ಲಿ ತನ್ನ ಇಹಲೋಕ ಯಾತ್ರೆಯನ್ನು ಮುಗಿಸಿದ.
ಇವನ ನಂತರ ತನ್ನ ಮಗ ಖಂಗವರ್ಮ ಕ್ರಿಸ್ತಶಕ 365ರಿಂದ ಆಳ್ವಿಕೆ ಆರಂಭ ಮಾಡಿ ಮಯೂರನ ನಂತರ ಆರಂಭವಾದ ಸಾಮಂತರ ದಂಗೆಯನ್ನು ನಿಯಂತ್ರಿಸಿದ. ಧರ್ಮ ಮಹಾರಾಜಾಧಿರಾಜ ಎಂಬ ಬಿರುದನ್ನು ಪಡೆದನು. ಆದರೆ ವಾಕಟಕರ ದೊರೆ ವಿಂಧ್ಯಾಸೇನನಿಂದ ಸೋತು ಕುಂತಳ ದೇಶವನ್ನು ಬಿಟ್ಟುಕೊಟ್ಟನು. ಇದರ ಬಗ್ಗೆ ಆಧಾರಗಳು ಕಾಣಿಸಿಕೊಂಡದ್ದು ಅಜಂತದ 16ನೇ ಗುಹಾಶಾಸನಗಳಲ್ಲಿ. ಹಾಗೂ ಕಂಗವರ್ಮನ ಆಳ್ವಿಕೆ ಕ್ರಿಸ್ತಶಕ 395ರಲ್ಲಿ ಅಂತ್ಯವಾದ ನಂತರ ಮತ್ತೊಬ್ಬ ಬಲಿಷ್ಠ ದೊರೆ ಭಗೀರಥವರ್ಮ ಆಳ್ವಿಕೆ ಆರಂಭ ಮಾಡಿದನು. ಇವನು ಗುಪ್ತರ ದೊರೆ ಎರಡನೇ ಚಂದ್ರಗುಪ್ತನ ಸಮಕಾಲೀನನಾಗಿದ್ದು ವಾಕಟಕರಿಂದ ಪುನಃ ಕುಂತಳ ದೇಶವನ್ನು ಗೆದ್ದುಕೊಂಡನು. ಕ್ರಿಸ್ತಶಕ 415ರಲ್ಲಿ ಇವನ ಅಂತ್ಯವಾದ ನಂತರ ಆಳ್ವಿಕೆ ಮಾಡಿದ ರಘುಪತಿ ವರ್ಮ ಕ್ರಿಸ್ತಶಕ 435ರಲ್ಲಿ ಪಲ್ಲವರೊಂದಿಗೆ ಯುದ್ಧ ಮಾಡುತ್ತಲೇ ಮರಣ ಹೊಂದಿದನು. ಇಲ್ಲಿ ನಿಮಗೆ ನೆನಪಿರಲಿ, ಇವನಿಗೆ ಗಂಡು ಮಕ್ಕಳ ಜನನ ಇಲ್ಲದಿರುವುದರಿಂದ ಕಾಕುತ್ಸವರ್ಮ ಕ್ರಿಸ್ತಶಕ 435ರಲ್ಲಿ ಅಧಿಕಾರಕ್ಕೆ ಬಂದನು. ಇಲ್ಲಿ ನೆನಪಿರಲಿ, ಕದಂಬರ ಪ್ರಸಿದ್ಧಿ ಇಡೀ ದೇಶದ ತುಂಬ ಪ್ರಸಿದ್ಧಿ ಪಡೆದದ್ದು ಇವನ ಕಾಲದಲ್ಲಿ. ನಿಮಗೆಲ್ಲ ಆಶ್ಚರ್ಯ ಎನಿಸಬಹುದು ಬನವಾಸಿಯ ಬಗ್ಗೆ. ನಮ್ಮ ನಾಡಿನ ದುರಂತ ಹೇಗಿದೆ ಎಂದರೆ, ಒಂದು ಕಾಲದಲ್ಲಿ ರಾಜಧಾನಿ ಎಂದು ಕರೆಸಿಕೊಳ್ಳುವಂತಹ ಸ್ಥಳವು ಈಗ ತಾಲೂಕಾಗಿ ಗುರುತಿಸಿಕೊಂಡಿಲ್ಲ ಎಂದರೆ ನಮ್ಮ ಐತಿಹಾಸಿಕ ಪುರಾವೆಗೆ ಒಂದು ಯಕ್ಷಪ್ರಶ್ನೆಯಾಗಿ ಕಾಡುತ್ತೆ. ಮುಂದಿನ ಸಂಚಿಕೆಯಲ್ಲಿ ಕದಂಬರ ಉಳಿದ ಭಾಗವನ್ನು ನಿಮ್ಮ ಮುಂದೆ ವಿವರಿಸಲು ಪ್ರಯತ್ನಿಸುತ್ತೇನೆ. ಅಲ್ಲಿವರೆಗೂ ಈ ಚಾನಲ್ನ subscribe ಮಾಡುವುದರೊಂದಿಗೆ ಕಾಯ್ತಾ ಇರಿ, ಯಾರದೋ ನೆನಪಿನೊಂದಿಗೆ.